ಈಗ ನೀವು ಮೊದಲು ಕಂಡಸ್ಕೊಪ್ಪ ಬಳಿ ನೀವು ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀನಿ ಅಂತ ಹೇಳಿದ್ರಿ. ಆಗ ಅಧಿಕಾರಿಗಳು ನಿಮ್ಮನ್ನು ಸಭೆ ಕರೆದು ಆ ಹೋರಾಟವನ್ನು ಹಿಂತಕ್ಕೊಳ್ಳಂತ ಮನವಿ ಮಾಡಿದರು. ಆದರೆ ನಿನ್ನೆ ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು ಹೋರಾಟ ಮಾಡಿದ್ರಿ, ಮತ್ತೆ ಮೆರವಣಿಗೆ ಹೋಗ್ತಾ ಇದ್ರಿ. ಏಕಾಏಕಿ ಲಾಠಿ ಚಾರ್ಜಿಗೆ ಕಾರಣ ಏನಂತೀರಿ?
ಉದ್ದೇಶ ಏನಪ್ಪ ಅಂದರೆ, ನಾವು ಮುಖ್ಯಮಂತ್ರಿಗಳು ಅಲ್ಲಿ ಬರಬೇಕಂತ ಹೇಳಿದ್ವಿ. ಪ್ರದೇಶ ದೊಡ್ಡ ಸಮಾಜಕ್ಕೆ ನೀವು ಬಂದು ಒಂದು ಹೃದಯದ ಮಾತನ್ನು, ಭರವಸೆ ಮಾತನ್ನು ಕೊಡ್ರಿ ಅಂತ. ಅವ್ರ ಪರವಾಗಿ 3 ಜನ ಮಂತ್ರಿ ಕಳಿಸಿದರು. ಅವ್ರು 3 ಜನ ಮಂತ್ರಿಗಳಾದರೂ ಸರ್ಕಾರ ನಿಮ್ಮ ಪರವಾಗಿದೆ ಅಂತ ಒಂದು ಒಳ್ಳೆ ಮಾತು ಹೇಳಿಲ್ಲ. ಬಂದಂಥವ್ರು ನಿಮ್ಮ ಅಭಿಪ್ರಾಯ ಕೇಳಕ್ಕೆ ಬಂದೇವೆ ಅಂತಂದರು. ಅದಕ್ಕೆ ನಮ್ಮ ಜನ ಎದ್ದು ನಿಂತ್ಕೊಂಡಿಲ್ಲ, ಮುಖ್ಯಮಂತ್ರಿಗಳು ಬರಲೇಬೇಕಂದ್ರು. ಮುಖ್ಯಮಂತ್ರಿ ಬರೋಕ್ಕಾಗಲ್ಲ ಅಂದ್ಕೊಳ್ಳಿ, ಜನ ಶಾಂತಿಯುತವಾಗಿ ಅವ್ರು ಇದ್ದಲ್ಲೇ ಹೋಗಿ ಮನೆಗೆ ಕೊಡೋಣ ಅಂತಂದು. ರಸ್ತೆ ದಾಟದೊಳಗಾಗಿಯೇ ಇಲ್ಲಿರ್ತಕ್ಕಂಥ ಪೊಲೀಸು ಸಿಟಿ ಕಮಿಷನರ್ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಪೊಲೀಸ್ DYSP ಆಗಿರ್ಬೋದು ಮತ್ತು ADGP ಮೂವರು ಸಹ ಕೈಯಲ್ಲಿ ಸ್ವತಃ ಅವ್ರ ಲಾಠಿ ಹಿಡ್ಕೊಂಡು ಉದ್ದೇಶಪೂರ್ವಕವಾಗಿಯೇ ಮತ್ತು ಕೆಲವು ಪೊಲೀಸರು ನಾಗರಿಕ ವೇಷವನ್ನು ಧರಿಸಿ ನಮ್ಮ ಮೇಲೇ ಕಲ್ಲು ತೂರಾಟ ಮಾಡಿ ನಮ್ಮ ಮೇಲೇ ಗೂಬೆ ಕೂರಿಸುವಂಥ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದು ಬಹುತೇಕ ಕರ್ನಾಟಕ ಇತಿಹಾಸದಲ್ಲಿ ಹಿಂದೆ ಲಿಂಗಾಯತೇತರ ಅನೇಕ ಜನ ಮುಖ್ಯಮಂತ್ರಿಗಳಾದರೂ ಸಹ ಯಾವ ಮುಖ್ಯಮಂತ್ರಿಗಳು ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡುವಂಥ, ದಬ್ಬಾಳಿಕೆ ಮಾಡುವಂಥ, ಮಾರಣಾಂತಿಕ ಹಲ್ಲೆ ಮಾಡೋ ಪ್ರಯತ್ನ ಮಾಡಲಿಲ್ಲ. ಅದು ಈ ಸರ್ಕಾರ ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ನೋವಾಗಿದೆ. ಇದಕ್ಕೆ ತಕ್ಕ ಉತ್ತರವನ್ನು ನಮ್ಮ ಜನರ ಸಂಘಟನೆ ಮಾಡಿ ಹೋರಾಟ ಮಾಡಿ ನಾವು ಕೊಡ್ತೀವಿ. ಹಾಗಾಗಿ ನಮ್ಮ ಹೋರಾಟ ಮಾತ್ರ ನಿರಂತರ. ನಿಮ್ಮ ಲಾಠಿ ಏಟು ಬೂಟಿ ಏಟಿಗೆ ಎಂದು ಎದುರುವಂಥ ಜನವಲ್ಲ, ನಾವು ಪ್ರಾಮಾಣಿಕವಾದಂಥ ಹೋರಾಟ ಮಾಡೋರು, ಶಾಂತಿಯುತ ಹೋರಾಟ ಮಾಡಿ ನಿಮ್ಮ ಕೈಲಿ ಕೊಡೋಕ್ಕಾಗಿದ್ರು ಮುಂದೆ ಯಾರು ಬರ್ತಾರಲ್ಲ ಅವರಿಂದ ನ್ಯಾಯ ಪಡಿತೀವಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿನ್ನೆ ಘಟನೆಗೆ ಸಂಬಂಧಪಟ್ಟಂಗೆ ಹೋರಾಟಗಾರರದೇ ತಪ್ಪು, ನಾವು ಹೈಕೋರ್ಟ್ ಆದೇಶವನ್ನು ಪಾಲನೆ ಮಾಡಿದ್ದೀವಿ, ಕಾನೂನು ಸುವ್ಯವಸ್ಥೆಯನ್ನು ಅವರು ಕಾಪಾಡೋ ನಿಟ್ಟಿನಲ್ಲಿ ವಿಫಲರಾದರು, ಕಾನೂನು ಸುವ್ಯವಸ್ಥೆಗೆ ಭಂಗ ತರಕ್ಕೆ ಮುಂದಾದರು, ಆ ಕಾರಣದಿಂದ ನಾವು ಲಾಠಿ ಚಾರ್ಜ್ ಮಾಡಬೇಕಾಯಿತು. ಜೊತೆಗೆ 5 ಜನರು ಹಾಗೂ ಇತರರ ಮೇಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. DC ಅವರು ಇರ್ಬೋದು ಮತ್ತು ಈ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಈಗಾಗಲೇ ಕೋಟ್ಯಾಂತರ ಜನ ಸರ್ಕಾರ ಮೇಲೆ ಏನು ಅಸಮಾಧಾನಗೊಂಡಾರಲ್ಲ, ಅದನ್ನು ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರವಾಗಿ ಅಮಾಯಕ ಮೇಲೆ FIR charge ಮಾಡಿದ್ದಾರೆ. ಅದನ್ನು ನಾವು ಕಾನೂನು ಮುಖಾಂತರವಾಗಿ ಅದನ್ನು ಬಗೆಹರಿಸ್ತೇವೆ, ಎದುರಿಸ್ತೇವೆ. ಮತ್ತು ನೀವೆಲ್ಲ ವಿಡಿಯೋ ವಿಜುವಲ್ ನೋಡಿದಿರಿ, ಸ್ಟಾರ್ಟಿಂಗ್ ಪೊಲೀಸರೇ ನಮ್ಮಲ್ಲಿ ದಬ್ಬಾಳಿಕೆ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಸುಳ್ಳು ಹೇಳೋ ಪ್ರಯತ್ನ ಮಾಡಬಾರ್ದು. ಹೈಕೋರ್ಟ್ ಆದೇಶ ಏನಿದು ಶಾಂತಿಯುತ, ಮತ್ತು ಶಾಂತಿಯುತ ಹೋರಾಟ ಮಾಡ್ತಿದ್ವಲ್ಲ, ನಮ್ಮ ಜನ ಏನಾದ್ರು ಕೈಯಲ್ಲಿ ಕೋಲು ಹಿಡ್ಕೊಂಡಿದ್ರೆ, ನಮ್ಮ ಜನ ಕೈಯಲ್ಲಿ ಕಲ್ಲು ಹಿಡ್ಕೊಂಡಿದ್ರೆ, ಶಾಂತಿಯುತ ಹೋರಾಟವನ್ನು ಹಿಂಸಾತ್ಮಕ ರೂಪಕ್ಕೆ ಒಯ್ದಿದ್ದೇ ನಿಮ್ಮ ಪೊಲೀಸ್ ಅಧಿಕಾರಿಗಳು. ಹಾಂ
ಇದು ಒಂದು ನಿಮ್ಮ ಮಾತಾದರೆ, ಈಗ ಮತ್ತೊಂದು, ಈಗ ಮೀಸಲಾತಿಗೆ ಒಂದು ಕಡೆ ನೀವು ಪಟ್ಟು ಹಿಡ್ಕೊಂಡಿದ್ದೀರಿ, ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೇನೆ ಅಂತ ಹೇಳ್ತೀರಿ. ಆದರೆ ಹಿಂದುಳಿದ ವರ್ಗದ ಮುಖಂಡರು ಈಗ CM ಅವರಿಗೆ ಭೇಟಿಯಾಗಿ ಅವರಿಗೆ ಮೀಸಲಾತಿ ಕೊಡಬಾರದು ಅನ್ನೋ ಒಂದು ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೇನು ಹೇಳ್ತೀರಿ?
ನೋಡ್ರಿ, ಅವರು ತಮ್ಮ ಅಕ್ಕನ ಅವ್ರು ಕೇಳಿ, ನಮ್ಮ ಅಕ್ಕ ನಾವು ಕೇಳ್ತೀವಿ. ನಾನು ಇದೆಲ್ಲವನ್ನು ಮನಗೊಂಡೇ ಪ್ರವರ್ಗ 2D ಅಂತ ಹೊಸ ಮೀಸಲಾತಿಯನ್ನು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಸರ್ಕಾರ. 2 ವರ್ಷ ಆಯಿತು, ಇವತ್ತಿನವರೆಗೂ ಅಡ್ವೊಕೇಟ್ ಜನರಲ್ ಮುಖಾಂತರವಾಗಿ ಅದು ಹಿಯರಿಂಗ್ ಮಾಡೋಕ್ಕೆ ಕೊಟ್ಟಿಲ್ಲ. ನಮ್ಮ ಏನು ಹಿಂದಿನ ಸರ್ಕಾರ ಕೊಟ್ಟಿದ್ದಂಥ ಗೆಜೆಟ್ ನೋಟಿಫಿಕೇಷನ್ನು ಸುಪ್ರೀಂ ಕೋರ್ಟ್ನ ಚಾಲೆಂಜ್ ಮಾಡಿದ್ದಾರೆ. ಅದನ್ನು ಈ ಸಮಾಜ, ಈ ಸರ್ಕಾರಕ್ಕೆ ನಮ್ಮ ಜನಾಂಗದ ಮೇಲೆ ಕಳಕಳಿದಿದ್ದೆ ಆದರೆ ಆ ಒಂದು ಹಿಯರಿಂಗನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಗಿತ್ತು.
ಸುಪ್ರೀಂ ಕೋರ್ಟಲ್ಲಿ
ಹಾಂ, ಹಿಯರಿಂಗ್ ಮಾಡೇ ಇಲ್ಲ ಅವರು. ಅವತ್ತಿಂದ ಏನು ಪೆಂಡಿಂಗ್ ಐತಿ, ಹಿಂದಿನ ಸರ್ಕಾರ ಏನು ಮಾಡಿತ್ತು, ಮುಂದಿನ ಹಿಯರಿಂಗ್ ಆದ್ರೂ ಪೆಂಡಿಂಗ್ ಇಟ್ಟೇವೆ ಅಂತ ಹೇಳಿದ್ರೆ ಹೊರತು ಶಾಶ್ವತ ಪೆಂಡಿಂಗ್ ಇಟ್ಟು ಅಂತ ಹೇಳಿಲ್ಲ. ಇವರು ಸುಳ್ಳೆ ಬೋಗಸ್ ಸುಳ್ಳಕ್ಕಂತ ಹೊಂಟಿದ್ದಾರೆ, ದಿಕ್ಕು ತಪ್ಪಿಸುವಂಥದ್ದು. ಅದಕ್ಕೆ ಆರ್ಡರ್ ಕಾಪಿನೇ ಐತಿಲ್ಲ ನಮ್ಮ ಹತ್ರ.
ಏನು ಮುಂದಿನ ಹಿಯರಿಂಗ್ ಆಗೋವರೆಗೂ ಹಿಂದಿನ ಏನು 2D ಅಂತ ಕೊಟ್ಟಿದ್ದು ಲಿಂಗಾಯತರಿಗೆ ಅದನ್ನು ಪೆಂಡಿಂಗ್ ಇಡ್ತೀವಿ ಅಂತ ಹೇಳಿದರು. ಅದನ್ನು ಇವರು ಅದನ್ನು ಇಂಪ್ಲಿಮೆಂಟ್ ಮಾಡಲಿ. ನಾವು ಒಟ್ಟು ಏನಪ್ಪ 3B ಅಂತದೀವಿ, 3B ಒಳಗೆ ಇರ್ತಕ್ಕಂಥ ಜನಸಂಖ್ಯೆ ನಮಗೆ ಯಾವುದೋ ಉದ್ಯೋಗ ಮತ್ತು ಶಿಕ್ಷಣ ಅವಕಾಶ ಸಿಗ್ತಿಲ್ಲ. ಅದಕ್ಕೆ ಒಂದು ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿ ಬೊಮ್ಮಾಯಿಯವರು ಎಲ್ಲ ಲಿಂಗಾಯತ ಸ್ಕೋರ್ಸ್ಕೊಂಡು ಕೊಟ್ಟಿದ್ರು ನಮಗೊಬ್ಬರಿಗೆಲ್ಲ. ಎಲ್ಲರೂ ನಾವು ಒಪ್ಕೊಂಡಿದ್ವಿ, ಆಯ್ತು ಬಿಡು, ಇಷ್ಟಾರು ಸಿಕ್ಲಿ ಬಿಡು, ಹೆಂಗೋ ಬದುಕಂತಾರಂತೆ ಮಾಡಿ.
2D 2C hearing ಮಾಡ್ರಿ ಅಂತ ಹೇಳ್ತೀರಿ ನೀವು.
ಹಾಂ ಮಾಡಿ ಇವ್ರು ಮಾಡಬೇಕಲ್ಲ, ಅದನ್ನು ಅಂಡರ್ಟೇಕಿಂಗ್ ವಿತ್ಡ್ರಾ ಮಾಡಿಕೊಂಡು ಅದನ್ನು ಇದು ಎಡಿ ಯಾರು ಅವನು ಅಡ್ವೊಕೇಟ್ ಜನರಲ್ ಮುಖಾಂತರ ಅದನ್ನು ಹಿಯರಿಂಗ್ ಮಾಡಿ ನ್ಯಾಯ ಕೊಡ್ಬೋದಿಲ್ಲ. ನಾವೇ ನಮ್ಮ ಅಕ್ಕ ನಾವು ಕೇಳ್ತೀವಿ, ಇವರು ಬೇಡ ಅನ್ನೋವಂಥದ್ದು ಇವ್ರಿಗೆ ಇರ್ಬೋದು. ನಮ್ಮ ಅಕ್ಕನ ಕೇಳುವಂಥ ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರೆ ನಾವು ಕೇಳ್ತೀವಿ. ಕೊಡ ಎಷ್ಟಿದ್ರೆ ಕೊಡ್ರಿ, ಬಿಡದೆ ಹೋದ್ರೆ ಮುಂದೆ ಯಾರು ಬರ್ದವ್ರು ಪಡ್ಕೊಳ್ತೀವಿ. ಹೋರಾಟ ಮತ್ತು ನಿರಂತರ ಅಷ್ಟೇ.
ಹೋರಾಟ ನಿರಂತರ ಆಗುತ್ತೆ. ಇದು ಸ್ವಾಮೀಜಿಯವರ ಮಾತು. ಏನು ನಮ್ಮ ಹೋರಾಟವನ್ನು, ನಮ್ಮ ಧ್ವನಿಯನ್ನು ಅಡಗಿಸೋಕ್ಕಾಗಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಈ ಸರ್ಕಾರ ಲಿಂಗಾಯತರ ಮೇಲೆ ದೌರ್ಜನ್ಯನ ಮಾಡ್ತಾ ಇದೆ, ಪೊಲೀಸರ ಮೂಲಕ ದೌರ್ಜನ್ಯ ಮಾಡಿತ್ತು, ನಮ್ಮ ಹೋರಾಟ ನಾವು ಬಿಡಲ್ಲ ಅನ್ನೋ ಮಾತನ್ನ ಕೂಡಲ ಸಂಗಮ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಪ್ರಮೋದ್ ಜೊತೆ ಅಶೋಕ್ ಅಡಲಿ, TV9 Belagavi.